ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ತಿಂಗಳಿನ ಸಿಂಹ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಮುಖ್ಯವಾಗಿ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ, ಗ್ರಹಗಳ ಸ್ಥಿತಿ ಹೇಗಿದೆ ಅಂತ ನೋಡೋಣ. ನೋಡಿ, ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ಮೀನ ರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಇನ್ನು ಗುರು ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಅಕ್ಟೋಬರ್ ಹದಿನೆಂಟನೇ ತಾರೀಕಿನಿಂದ ಅವರು ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡಿಕೊಳ್ತಾ ಇದ್ದಾರೆ. ಇನ್ನು ಸೂರ್ಯ ಅಕ್ಟೋಬರ್ ಹದಿನೇಳನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಬುಧ ಅಕ್ಟೋಬರ್ ಮೂರನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ಅಂದ್ರೆ ಅಕ್ಟೋಬರ್ ಮೂರನೇ ತಾರೀಕಿನಿಂದ ಅಕ್ಟೋಬರ್ ಇಪ್ಪತ್ನಾಲ್ಕನೇ ತಾರೀಕಿನ ತನಕ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಗೆ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಶುಕ್ರ ಅಕ್ಟೋಬರ್ ಒಂಬತ್ತನೇ ತಾರೀಕಿನ ತನಕ ಸಿಂಹ ರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಕುಜ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕಿನ ತನಕ ಅವರು ತುಲಾರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ನಂತರ ವೃಶ್ಚಿಕ ರಾಶಿಗೆ ಹೋಗಿ ಸಂಚಾರವನ್ನ ಪ್ರಾರಂಭ ಮಾಡಿಕೊಳ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಸಿಂಹ ರಾಶಿಯವರಿಗೆ ಸ್ನೇಹಿತರ ಒಂದು ಚಿಕ್ಕ ಕಿವಿ ಮಾತು ನೋಡಿ. ಗೋಚಾರದಲ್ಲಿ ನಡೀತಕ್ಕಂತಹ ಗ್ರಹಗಳ ಬದಲಾವಣೆಯಿಂದ ಈ ತರ ರಾಶಿಯವರಿಗೆ ಈ ತರ ಇರುತ್ತೆ ಅಂತಕ್ಕಂತಹ ವಿಚಾರವನ್ನು ತಿಳಿಸ್ತಾ ಇರ್ತಕ್ಕಂಥದ್ದು. ಒಂದು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಇರ್ತಾರೆ, ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಇರೋದಿಲ್ಲ. ಅವರ ವೈಯಕ್ತಿಕ ಜನ್ಮಜಾತಕದಲ್ಲಿ ಕರ್ಮಾನುಸಾರವಾಗಿ ಕೆಲವೊಂದು ಗ್ರಹಗಳ ದೋಷಯುಕ್ತ ದೋಷಯುಕ್ತಕರವಾಗಿರ್ತಕ್ಕಂತಹ ಸ್ಥಿತಿ ಏನಾದರೂ ಅಲ್ಲಿ ಇದ್ದಾಗ, ಅಂತಹ ಗ್ರಹಗಳ ದಶಾಭುಕ್ತಿ ಏನಾದರೂ ನಡೀತಾ ಇದ್ದಾಗ ಸ್ವಲ್ಪ ತೊಂದರೆಗಳು, ಕಷ್ಟಗಳು, ಕಾರ್ಪಣ್ಯಗಳು, ಕರ್ಮಾನುಸಾರೇ ಬುದ್ಧಿ ಅಂತೀವಿ. ಯಾರು ಕೂಡ ಬೇಕು ಅಂತ ತಪ್ಪು ಮಾಡೋದಿಲ್ಲ, ಕರ್ಮಾನುಸಾರೇ ಬುದ್ಧಿ ಆ ಥರ ಹೋ ಮಾಡಿಸುತ್ತೆ ನಮಗೆ. ಆ ಥರ ಹೋಗ್ಬಿಟ್ಟು ನಾವು ಅಲ್ಲಿ ತಪ್ಪುಗಳನ್ನು ಮಾಡ್ತಕ್ಕಂಥದ್ದು ಅಥವಾ ಏನಾದರೂ ಒಂದು ಇನ್ವೆಸ್ಟ್ಮೆಂಟ್ ಮಾಡಿ ನಷ್ಟ ಅನುಭವಿಸ್ತಕ್ಕಂಥದ್ದು, ಈ ಥರ ನಮಗೆ ಕರ್ಮಾನುಸಾರವಾಗಿ ಬುದ್ಧಿ ಅಂತಕ್ಕಂಥದ್ದು ದಶಾಭುಕ್ತಿಗೆ ತಕ್ಕಂತೆ ಇರುತ್ತೆ. ಸೊ ನಮ್ಮ ಜನ್ಮಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದ್ರೆ ಗೋಚಾರದಲ್ಲಿ ಅಟ್ಲೀಸ್ಟ್ ನಮಗೆ ಗುರುಬಲ ಶನಿಬಲ ಅಂತಕ್ಕಂಥದ್ದು ಬಂದಾಗ ಸ್ವಲ್ಪ ಕಷ್ಟ ಕಾರ್ಪಣ್ಯಗಳಿಂದ ಹೊರಗಡೆ ಬರಲಿಕ್ಕೆ ಸಹಾಯ ಮಾಡುತ್ತೆ ಅಂತಕ್ಕಂತಹ ವಿಚಾರ ಆಗಿರುತ್ತೆ ವಿನಃ ಈ ರಾಶಿಯವರಿಗೆ ಈ ತರ ಕೋಟಿಗಟ್ಟಲೆ ಬಂದ್ಬಿಡುತ್ತೆ ಈ ತಿಂಗಳಿನಲ್ಲಿ. ಬುಧಾದಿತ್ಯ ಯೋಗ, ಮಾಲವ್ಯ ಯೋಗ, ಹಂಸಯೋಗ, ಪಂಚಮಹಾಪುರುಷ ಯೋಗ ಎಲ್ಲೂ ಕೂಡ ಗೋಚಾರದಲ್ಲಿ ಇರೋದಿಲ್ಲ, ಗೋಚಾರದಲ್ಲಿ ವರ್ತನೆ ಆಗ ವರ್ತಿಸೋದಿಲ್ಲ. ನಮ್ಮ ಜನ್ಮಜಾತಕದಲ್ಲಿದ್ರೆ ಅಂತಹ ಯೋಗಗಳು ಅವು ನಿಮಗೆ ನಮಗೆ ಉಪಯುಕ್ತಕರವಾಗಿರುತ್ತೆ.
ಸೊ ಇದನ್ನ ಎಷ್ಟು ಅರ್ಥ ಮಾಡ್ಕೊಂತೀವೋ ಅಷ್ಟು ನಮಗೆ ಇದರ ಬಗ್ಗೆ ಗೊತ್ತಾಗ್ತಾ ಹೋಗುತ್ತೆ. ಬನ್ನಿ, ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ತಿಂಗಳಿನ ಸಿಂಹ ರಾಶಿಯವರು ನೋಡಿ. ಈ ಸಿಂಹ ರಾಶಿಯವರಿಗೆ ಈ ಯುಗಾದಿ ಟೈಮಲ್ಲೆಲ್ಲ, ಯುಗಾದಿಯಿಂದ ಸ್ವಲ್ಪ ಈ April, May, June, July July ತನಕನೂ ಕೂಡ, ಸ್ವಲ್ಪ ಜೂನ್ ತನಕನೂ ಕೂಡ ಒಂದು ಎರಡು ಮೂರು ತಿಂಗಳು ಸಾಕಷ್ಟು ಭಯ, ಅಷ್ಟಮ ಶನಿ. ನೋಡಿ, ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಅಷ್ಟಮ ಶನಿ ನಡೀತಾ ಇದೆ. ಅಷ್ಟಮ ಶನಿ ಅಂತ ಹೇಳಿದ ತಕ್ಷಣ ಸಿಂಹರಾಶಿಯಲ್ಲಿ ಎಲ್ಲರೂ ಇರ್ತಾರೆ, ಲಕ್ಷಾನುಗಟ್ಟಲೆ, ಎಲ್ಲರಿಗೂ ಒಂದೇ ತರ ಇರೋದಿಲ್ಲ. ಮತ್ತೆ ಹೇಗೆ ನೋಡಿ, ಈಗ ಅಷ್ಟಮ ಸ್ಥಾನಕ್ಕೆ ಶನಿ ಹೋಗಿ ಕುತ್ಕೊಂಡಿದ್ದಾರೆ, ಸಂಚಾರವನ್ನು ಮಾಡ್ತಾ ಇದ್ದಾರೆ. ನಿಮ್ಮ ಜನ್ಮ ಜಾತಕದಲ್ಲಿ ಅಷ್ಟಕವರ್ಗ ಬಿಂದುಗಳು ಅಂದ್ರೆ ಮೀನರಾಶಿಯಲ್ಲಿ ಶನಿ ಎಷ್ಟು ಪಾಯಿಂಟ್ಸ್ ಕೊಟ್ಟಿದ್ದಾರೆ, ಸೊನ್ನೆ, ಒಂದು, ಎರಡು ಈ ತರ ಕೊಟ್ಟಿದ್ರೆ ಸ್ವಲ್ಪ ತೊಂದರೆಗಳು ಜಾಸ್ತಿ ಇರುತ್ತೆ. ನಾಲ್ಕು, ಐದು, ಆರು ಕೊಟ್ಟಿದ್ರೆ ಅಷ್ಟೊಂದು ತೊಂದರೆಗಳು ಬರೋದಿಲ್ಲ ಅಂತ ಅರ್ಥ. ನೋಡಿ, ಅಷ್ಟಮ ಸ್ಥಾನದಲ್ಲಿ ಶನಿ ಬಂದಾಗಲಿಂದ ಸ್ವಲ್ಪ ಭಯ, ಕುಟುಂಬದಲ್ಲಿ ತೊಂದರೆಗಳು, ಏನೋ ಒಂಥರ ಭಯ, ಗೊತ್ತಾ ಗೊತ್ತಿಲ್ಲದೆ ಇರ್ತಕ್ಕಂಥ ಭಯ, ತಲೆಯಲ್ಲಿ ಸ್ವಲ್ಪ ತುಂಬ್ಕೊಂಡ್ಬಿಟ್ಟಿರುತ್ತೆ ಭಯ ಅಂತಕ್ಕಂಥದ್ದು. ಈ ತರ ನೀವು ಜಾಸ್ತಿ ನೋಡ್ತಾ ಬರ್ತಿದ್ದೀರಾ. ಏನಾದ್ರೂ ಒಂದು ಮಾಡಿ ಅನ ಏನೋ ಒಂದು ಮಾಡೋದಕ್ಕೋಗಿ ಏನೋ ಒಂದು ಮಾಡಿ ಅಚಾತುರ್ಯ ಮಾಡ್ಕೊಂಡು ಏನೋ ಒಂದು ಎದುರ್ಕೊಳ್ತಕ್ಕಂಥದ್ದು. ಆಮೇಲೆ ಉದ್ಯೋಗದಲ್ಲಿ ಸಾಕಷ್ಟು ಶ್ರಮ ಪಡ್ತಿದ್ದೀರಾ. ಆದ್ರೆ ಗುರುಬಲ ಬಂದಾಗ, ಗುರುಬಲ ಬಂತು ನಮಗೆ ಸೇವ್ ಆಯ್ತು, ಸ್ವಲ್ಪ ಭಯ ಕಡಿಮೆ ಆಯ್ತು, ಧೈರ್ಯ, ಹಣಕಾಸಿನ ವಿಚಾರದಲ್ಲಿ ವೃದ್ಧಿ, ಕೆಲಸ ಕಾರ್ಯಗಳಲ್ಲಿ ಪ್ರಗತಿ, ಇದೆಲ್ಲ ನಾವು ನೋಡ್ತಾ ಬರ್ತಾ ಇದೀವಿ. ಆದ್ರೆ ಈ ತಿಂಗಳಿನಲ್ಲಿ ಗುರುವಿನ ಬದಲಾವಣೆ ಆಗ್ತಾ ಇದೆ. ಗುರು ಹನ್ನೆರಡನೇ ಮನೆಗೆ ಬರ್ತಾ ಇದ್ದಾರೆ. ಸ್ವಲ್ಪ ಈ ತಿಂಗಳಿನಿಂದ ಡಿಸೆಂಬರ್ ಐದನೇ ತಾರೀಕಿನ ತನಕ ಸಿಂಹರಾಶಿಯವರಿಗೆ ಅಷ್ಟೊಂದು ಸ್ವಲ್ಪ ಉತ್ತಮವಾದ ಸಮಯ ಅಲ್ಲ. ಸ್ವಲ್ಪ ಚಿಕ್ಕ ಪುಟ್ಟ ತೊಂದರೆಗಳನ್ನ ನಾವು ಅನುಭವಿಸ್ಬೇಕಾಗುತ್ತೆ. ಶನಿಯ ದೃಷ್ಟಿ ಪಂಚಮ ಸ್ಥಾನದ ಮೇಲೆ ಇರೋದ್ರಿಂದ ನೋಡಿ, ನೆಗೆಟಿವ್ ಯೋಚನೆ ಜಾಸ್ತಿ ಆಗುತ್ತೆ, ಭಯ ಜಾಸ್ತಿ ಆಗುತ್ತೆ, ಸಂತಾನದ ಒಂದು ವಿಚಾರದಲ್ಲಿ ಭಯ ಜಾಸ್ತಿ ಆಗುತ್ತೆ, ಆರ್ಥಿಕ ಮುಗ್ಗಟ್ಟನ್ನು ಎದುರಿಸುವ ಪ್ರಸಂಗಗಳು ಜಾಸ್ತಿ ಆಗ್ತಕ್ಕಂಥದ್ದು, ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ತೊಂದರೆಗಳನ್ನ ಅನುಭವಿಸ್ತಕ್ಕಂಥದ್ದು, ಈ ತರ ಸಾಕಷ್ಟು ನೆಗೆಟಿವಿಟಿ ಸ್ವಲ್ಪ ಸಿಂಹರಾಶಿಯವರಿಗೆ ಕಂಡು ಬರ್ತಾ ಇರೋದ್ರಿಂದ ಸ್ವಲ್ಪ ಜಾಗೃತಿಯಾಗಿ ಇದ್ರೆ ಒಳ್ಳೇದು. ಯಾಕೆಂದ್ರೆ ಅಷ್ಟಮ ಶನಿ, ಹನ್ನೆರಡನೇ ಮನೆಗೆ ಗುರು ಹೋಗ್ತಾ ಇದ್ದಾರೆ, ಜನ್ಮರಾಶಿಯಲ್ಲಿ ಕೇತು, ಸಪ್ತಮ ಭಾವದಲ್ಲಿ ರಾಹು, ಈ ತರ. ಆದ್ರೆ ಈ ತಿಂಗಳಿನಲ್ಲಿ ಸ್ವಲ್ಪ ಈ ಅಕ್ಟೋಬರ್ ತಿಂಗಳಿನಲ್ಲಿ ಸಿಂಹರಾಶಿಯವರಿಗೆ ಕುಜನ ಸಂಚಾರ ಅದ್ಭುತವಾಗಿದೆ. ಸೂರ್ಯ ಅಕ್ಟೋಬರ್ ಹದಿನೇಳರ ನಂತರ ಅವರು ಕೂಡ ಅದ್ಭುತವಾಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಬುಧ ಚೆನ್ನಾಗಿದ್ದಾರೆ, ಸ್ವಲ್ಪ ಶುಕ್ರನು ಚೆನ್ನಾಗಿದ್ದಾರೆ. ಅಂದ್ರೆ ಈ ತಿಂಗಳಿಗಟ್ಟಲೆ ತಿಂಗಳಿಗೆ ಒಂದ್ಸಲ ಚೇಂಜ್ ಆಗ್ತಾರೆ ಈ ಗ್ರಹಗಳು. ಸ್ವಲ್ಪ ಈ ತಿಂಗಳು ನಮಗೆ ಗುರುಬಲ ಹೋದ್ರೂ ಸ್ವಲ್ಪ ಸೂರ್ಯನ ಸಪೋರ್ಟು, ಕುಜನ ಸಪೋರ್ಟ್ ಸಿಗ್ತಾ ಇದೆ. ಸೊ ಈ ತರ ಸ್ವಲ್ಪ ಸಿಂಹರಾಶಿಯವರಿಗೆ ಈ ಗುರುಬಲ ಹೋಗ್ತಾ ಇದೆ. ನೆಗೆಟಿವಿಟಿ ಯೋಚನೆ ಮಾಡ್ತೀವಿ, ಇನ್ವೆಸ್ಟ್ಮೆಂಟ್ ಮಾಡಬೇಡಿ, ಅನಾವಶ್ಯಕ ಗೊತ್ತಿಲ್ಲದೇ ಇನ್ವೆಸ್ಟ್ಮೆಂಟ್ ಮಾಡಿ ದುಡ್ಡು ಕಳ್ಕೊಳ್ತಕ್ಕಂತಹ ಸಾಧ್ಯತೆ ಇರುತ್ತೆ. ದಯವಿಟ್ಟು ಹಣಕಾಸಿನ ವಿಚಾರದಲ್ಲಿ ಜಾಗೃತಿ ಆಗಿರ್ಬೇಕು ಸಿಂಹರಾಶಿಯವರು. ಎಷ್ಟು ಜಾಗೃತಿ ಆಗಿರ್ತೀರೋ ಅಷ್ಟು ಒಳ್ಳೇದು. ನಿಮ್ಮ ಗಂಡ ಅಥವಾ ಹೆಂಡತಿಯ ಮಧ್ಯೆ ಭಿನ್ನಾಭಿಪ್ರಾಯಗಳು, ಅವರ ಆರೋಗ್ಯದಲ್ಲಿ ವ್ಯತ್ಯಾಸಗಳು, ಕುಟುಂಬದಲ್ಲಿ ಆ, ಭಿನ್ನಾಭಿಪ್ರಾಯಗಳು, ಈ ತರ ಸಿಚುಯೇಷನ್ ಜಾಸ್ತಿ ಸಿಂಹರಾಶಿಯವರಿಗೆ ಕಂಡು ಬರ್ತಾ ಇರೋದ್ರಿಂದ ಸ್ವಲ್ಪ ಹುಷಾರಾಗಿ ಇರಿ.
ಈ ಸಿಂಹರಾಶಿಯವರು ಪ್ರತಿನಿತ್ಯ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊಳ್ಳಿ. ಪ್ರತಿನಿತ್ಯ ಪ್ರದೋಷ ಕಾಲದಲ್ಲಿ ಸಾಯಂಕಾಲ ಶಿವನ ದೇವಸ್ಥಾನದಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚಿ ಅಲ್ಲೇ ನೀವು ಓಂ ನಮಃ ಶಿವಾಯ ಶಿವಪಂಚಾಕ್ಷರಿ ಮಂತ್ರ ಒಂದು ಸಾವಿರದ ಎಂಟು ಬಾರಿ ಹೇಳ್ಕೊಳ್ತಕ್ಕಂಥದ್ದು. ಆಮೇಲೆ ತೊ ಈ ಕಡಲೆಯಲ್ಲಿ ಮಾಡಿರ್ತಕ್ಕಂತಹ ಗುಗ್ಗುರಿಯನ್ನ ಗುರುವಾರ ಸ್ವಲ್ಪ ಹಂಚ್ತಕ್ಕಂಥದ್ದು. ಈ ಥರ ಕೆಲಸ ಕಾರ್ಯಗಳನ್ನ ನೀವು ಮಾಡ್ಕೊತ ಬಂದ್ರೆ ತುಂಬಾ ಒಳ್ಳೆಯದು. ಇನ್ನು ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಿಗಾದ್ರೂ astrology ಕನ್ಸಲ್ಟೇಷನ್ ಬೇಕು ಅಂತಂದ್ರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.